ಸಾಮಾಜಿಕ ಆರ್ಥಿಕ ವಿಕಸನಕ್ಕೆ ಸಂವಿಧಾನವನ್ನ ಬಲಪಡಿಸಬೇಕಾಗಿದೆ: ಡಾಕ್ಟರ್ ಜಗದೀಶ ಹಾಲಶೆಟ್ಟಿ. ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಮತ್ತು ರಾಜ್ಯ ನಿರ್ದೇಶಕ ತತ್ವಗಳನ್ನು ಖಾತ್ರಿಪಡಿಸುವ ವಿಷಯಗಳ ಬಗೆಗೆ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಸಂವಿಧಾನ ರಕ್ಷಣೆ ಮಾಡಬೇಕು. ಸಾಮಾಜಿಕ, ರಾಜಕೀಯ, ಆರ್ಥಿಕ ವಿಕಸನಕ್ಕೆ ಸಂವಿಧಾನವನ್ನ ಬಲಪಡಿಸಬೇಕಾಗಿದೆ ಎಂದು ಹೈಕೋರ್ಟ್ ನ್ಯಾಯವಾದಿಗಳಾದ ಡಾಕ್ಟರ್ ಜಗದೀಶ ಹಾಲಶೆಟ್ಟಿ ಅವರು ಹೇಳಿದರು. ಅವರು ಪಟ್ಟಣದ ಎಫ್ಬಿ ಪೂಜಾರಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಸಹಯೋಗದಲ್ಲಿ ನಡೆದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಸ್ಥಾನವನ್ನ ವಹಿಸಿ ಸಸಿಗೆ ನೀರುಣಿಸಿ ಸಂವಿಧಾನ ಪೀಠಿಕೆಯನ್ನ ಓದುವುದರ ಮೂಲಕ ಮಾತನಾಡಿ, ಸಂವಿಧಾನದ ಮೂಲ ಅಂಶಗಳಾದ ಧರ್ಮ ನಿರಪೇಕ್ಷಿತ, ಜಾತ್ಯತೀತತೆ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಒದಗಿಸುವ ವಿಧಿಗಳು, ಮೂಲಭೂತ ಹಕ್ಕುಗಳ ಬಗ್ಗೆ ಅರ್ಥ ಮಾಡಿಕೊಂಡು ಸಂವಿಧಾನದ ರಕ್ಷಣೆ ಮಾಡೋಣ. ಸಂವಿಧಾನದ ರಕ್ಷಣೆ ಎಂದರೆ ಅದು ಪ್ರತಿಯೊಬ್ಬರ ರಕ್ಷಣೆ ಮಾಡಿದಂತೆ. ಆದ್ದರಿಂದ ನಾವು ನೀವೆಲ್ಲರೂ ಸಂವಿಧಾನ ರಕ್ಷಣೆಗೆ ಮುಂದಾಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಲೇಜಿನ ಪ್ರಾಚಾರ್ಯ ಬಸವರಾಜ್ ಗಿರಿತಮ್ಮನವರ್, ಸ್ವಾಗತವನ್ನ ಉಪನ್ಯಾಸಕಿ ರಾಜೇಶ್ವರಿ ಸಂಶಿ, ವಂದನಾರ್ಪಣೆಯನ್ನ ಉಪನ್ಯಾಸಕ ಪ್ರವೀಣ್ ಕೇರಿಮನಿ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ನೂರಾರು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಸಂವಿಧಾನ ಪೀಠಿಕೆ ಓದುವುದರಲ್ಲಿ ಪಾಲ್ಗೊಂಡು ಸಂವಿಧಾನದ ರಕ್ಷಣೆ ಹಾಗೂ ಜಾಗೃತಿ ಕಾರ್ಯಕ್ರಮದ ಪ್ರಯೋಜನ ಪಡೆದರು. Veeresh Gugri, NKS TV4 news, Shirahatti.
Grasp the whole subject in 1 hour. I am given 1 hour time to speak. In 1 hour, it is really a Hercules task. I can only give highlights, right? Highlights of the Constitution, the important features of the Indian Constitution. You all remember, you all studied history. History is what historian writes. We never know what happened in the past. History is what historian told us. This is the history, we are learning it, that's all. So what is the history that we have? We are ruled by Britishers for more than 200 years. 200 ವರ್ಷಗಳ ಕಾಲ ನಾವು ಆಳಿಸಿಕೊಂಡವರು ಅಂತ ಹೇಳಿ ನಮಗೆ ಇತಿಹಾಸದೊಳಗೆ ಬರ್ತದೆ. ಆದ್ರೆ ನಾವು ಎಷ್ಟು ಚೆನ್ನಾಗಿ ಹಿಂದೆ ಆಳಿದ್ದೇವೆ, ಎಷ್ಟು ಚೆನ್ನಾಗಿ ನಾವು ದೇಶವನ್ನು ನಡೆಸಿದ್ದೇವೆ ಅಂತ ನಮಗೆ ಚೆನ್ನಾಗಿ ಕಲಿಸಿಲ್ಲ. ಆಳಿಸಿಕೊಂಡಿದ್ದೇವೆ ಅನ್ನೋದನ್ನೇ ನಮಗೆ ಹೇಳ್ತಾ ಬಂದರು. A sense of inferiority is taught in us. ಸಂವಿಧಾನಕ್ಕಾಗಿ ಹೋರಾಟ ಮಾಡಿದ್ವಿ. ಅಹಿಂಸೆಯ ಮಾರ್ಗವನ್ನು ನಾವು ಹಿಡಿದು ಗಾಂಧಿಯ ನೇತೃತ್ವದಲ್ಲಿ ಸಂವಿಧಾನ ಸ್ವಾತಂತ್ರ್ಯವನ್ನು ನಾವು ಪಡ್ಕೊಂಡ್ವಿ. ಯಾವಾಗ? ಆಗಸ್ಟ್ 15, 1947 ನಾವು ಸ್ವತಂತ್ರ ರಾಷ್ಟ್ರವಾಗಿ ಉದಯವಾಯಿತು ನಮ್ಮ ಭಾರತ ದೇಶ. ಒಂದು ರಾಷ್ಟ್ರ ಮುನ್ನಡೆಯಬೇಕಾದ್ರೆ ಅತ್ಯವಶ್ಯಕವಾಗಿ ಏನು ಬೇಕು?
ಸಂವಿಧಾನ ಬೇಕು. ಸಂವಿಧಾನ ಅಂದರೆ ಏನು? What is a constitution? ಸಂವಿಧಾನ ಅಂದರೆ a set of rules, set of rules as to how this India state should be governed. ಈ ರಾಷ್ಟ್ರ ಹೇಗೆ ಆಡಳಿತ ಮಾಡಬೇಕು ಅನ್ನೋದನ್ನ ತಿಳಿಯಪಡಿಸುವುದೇ ಸಂವಿಧಾನ. ಸೊ ಈ ದೇಶ ಹೇಗೆ ಇದೆ, ದೇಶದಲ್ಲಿರುವ ಜನರು ಯಾವ ರೀತಿ ತಮ್ಮ ಹಕ್ಕುಗಳನ್ನು ಚಲಾಯಿಸ್ತಾ ಇದ್ದಾರೆ, ರಾಜ್ಯದ ಕರ್ತವ್ಯಗಳೇನು ಮುಂತಾದ ವಿಷಯಗಳ ಬಗ್ಗೆ ಸಂವಿಧಾನದಲ್ಲಿ ಇರ್ತದೆ. ಈ ಸಂವಿಧಾನವನ್ನ ರಚನೆ ಮಾಡಿದ್ರಲ್ಲ, ಅದಕ್ಕೆ ನಾವು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಇರಲಿಲ್ಲ. ಸುಮಾರು 295 ಪ್ರಾವಿನ್ಸಸ್ ಇದ್ದು, ಸಣ್ಣ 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 ರಾಜ್ಯಗಳಿದ್ದು. ಇಲ್ಲ, ಮೈಸೂರು ಸಂಸ್ಥಾನನೂ ಒಂದಿತ್ತು ಅದರೊಳಗೆ. ಸೊ ಭಾರತ ಅಂದ್ರೆ ಇಂಡಿಯಾ ಅಂತ ಇವತ್ತೇನು ನಾವು ನೋಡ್ತಾ ಇದ್ದೀವಿ ಒಂದು ನಕಾಶೆಯಲ್ಲಿ ಹಿಂಗೆ, ಇದು ಸುಮಾರು ಸಣ್ಣ ಸಣ್ಣ ರಾಜ್ಯಗಳಲ್ಲಿ ಕೂಡಿತ್ತು. ಅದಕ್ಕೆ ರಾಜ ಇದ್ರು, ರಾಣಿ ಇದ್ರು, ಹಿಂಗೆಲ್ಲ ಇದ್ರಲ್ಲಿ. ಹಿಂಗಾಗಿ ಅದಕ್ಕೊಂದು ಸಂವಿಧಾನ ಅಂತ ಇರಲಿಲ್ಲ, ಒಂದು ಇಡೀ ರಾಷ್ಟ್ರ ಅಂತ ಕಲ್ಪನೆ ನಮ್ಮಲ್ಲಿ ಇರಲಿಲ್ಲ. ನಂತರ ಬ್ರಿಟಿಷರು ಬಂದು ಏನು ಆಳ್ವಿಕೆ ಶುರು ಮಾಡಿದ್ರು, ನಮ್ಮ ಮೇಲೆ ಏನು ದೌರ್ಜನ್ಯ ಮಾಡ್ತಾ ಬಂದರು, ನಮ್ಮಲ್ಲಿರುವಂತಹ ಸಂಪತ್ತನ್ನು ತಮ್ಮ ದೇಶಕ್ಕೆ ತಗೊಂಡು ಹೋದರು. ಅವ್ರ ರಾಷ್ಟ್ರ ಸಂಪತ್ತು ಭರಿತ ಆಯ್ತು, ನಾವು ಬಡವರಾದ್ವಿ. ನಮ್ಮಲ್ಲಿರುವಂಥ ಎಜುಕೇಷನ್ ಸಿಸ್ಟಮನ್ನು ಅವರು ಏನು ನಮ್ಮದು ಪರಂಪರಾಗತವಾಗಿ ಬಂದಿತ್ತು ಅದನ್ನು ತೆಗೆದುಬಿಟ್ಟು ತಮ್ಮದೇನು ಮಾಂಟೆಸೋರಿ ಅಂತ ತಂದರು. ನಂತರ ನಾವು ಅದನ್ನೇ ಮುಂದುವರಿಸ್ಕೊಂಡು ಬಂದ್ವಿ. ಸಂವಿಧಾನ ನಮಗೆಲ್ಲ ಇದನ್ನು ಹೇಳ್ಕೊಡ್ತದೆ, ಯಾವ ರೀತಿ ನಮ್ಮ ರಾಷ್ಟ್ರವನ್ನು ನಾವು ಮುನ್ನಡೆಸಬೇಕು ಅನ್ನೋದ್ರ ಕುರಿತು ಹೇಳ್ತದೆ. ಬಂದರು ದೊಡ್ಡವರು, ಅವರೆಲ್ಲ ಸೇರಿ ಸುಮಾರು 300ಕ್ಕಿಂತ ಹೆಚ್ಚು ಜನ ಸೇರಿ ಏನು ಮಾಡಿದ್ರು, ಕೂತ್ಕೊಂಡು 2 ವರ್ಷಗಳಿಗಿಂತಲೂ ಹೆಚ್ಚಿಗೆ ಸುಮಾರು 165 ದಿನಗಳವರೆಗೆ ಕೂತ್ಕೊಂಡು ಏನು ಮಾಡಿದ್ರು, ಚರ್ಚಿಸಿ ನಮಗೆ ಈ ಒಂದು ಸಂವಿಧಾನವನ್ನು ಕೊಟ್ಟರು. ಯಾವತ್ತು? ನವೆಂಬರ್ 26, 1949. ಅವತ್ತಿನ ದಿವಸ ನಾವು ಇದನ್ನ ಅಳವಡಿಸಿಕೊಂಡ್ವಿ. ಇಲ್ಲಿ ಏನು ಹೇಳಿದ್ವಲ್ಲ ಈಗ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಿನ ದಿವಸ ಇದನ್ನ ಅಳವಡಿಸಿಕೊಂಡ್ವಿ. ಅದರಲ್ಲಿ ಕೆಲವು ಅಂಶಗಳು ಅವತ್ತೇ ಜಾರಿಗೆ ಬಂದು, ಆರ್ಟಿಕಲ್ 394 ಹೇಳ್ತದೆ, ಅವತ್ತೇ ಕೆಲವು ಅಂಶಗಳು ಜಾರಿಗೆ ಬಂದು ನಂತರ ಸಂಪೂರ್ಣವಾದ ಸಂವಿಧಾನ ಜನವರಿ 26, 1950ರಂದು ಇದು ಜಾರಿಗೆ ಬಂತು. ನವೆಂಬರ್ 26, 1949ಕ್ಕೆ ಪಾರ್ಟ್ 1 ಇದೇನು ನಾಗರಿಕತ್ವ ಅಂತ ಏನು ಹೇಳ್ತದೆ, ಯಾವಾಗ ಜಾರಿಗೆ ಬರಬೇಕು, ಇದೆಲ್ಲ ಅವತ್ತೇ ಜಾರಿಗೆ ಬಂದ್ಬಿಡ್ತು ಕೆಲವು ಅಂಶಗಳು. ನಂತರ ಹೋಲಾಗಿ 1950 ಜನವರಿ 26ರಂದು ಜಾರಿಗೆ ಬಂತು. ಇದರಲ್ಲಿ ಸುಮಾರು ಲೆಂದಿಯೆಸ್ಟ್ ಕಾನ್ಸ್ಟಿಟ್ಯೂಷನ್, ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡದಾದ ಕಾನ್ಸ್ಟಿಟ್ಯೂಷನ್, ಸುಮಾರು 395 ಆರ್ಟಿಕಲ್. ಯಾವಾಗ ಸಂವಿಧಾನವನ್ನ ಮಾಡಿದಾಗ 395 ಆರ್ಟಿಕಲ್ ಇದ್ದು 22 ಪಾರ್ಟ್ಗಳಲ್ಲಿ ಇದು ಹರಿದು ಹಂಚಿ ಹೋಗಿತ್ತು. ಈ 395 ಆರ್ಟಿಕಲ್ ಅಂತ ಏನು ಹೇಳ್ತೀವಿ ನಾವು, ವಿಧಿಗಳು ಅಂತ, ಇದು ಸುಮಾರು 22 ಪಾರ್ಟ್ಸ್ಗಳಲ್ಲಿ ಇದು ಹರಿದು ಹಂಚಿ ಹೋಗಿತ್ತು, ಇಷ್ಟೊಂದು ಇಷ್ಟೊಂದು ಅಂತ ಹೇಳಿ.